ಕಣ್ಣಿನಲ್ಲಿ ಸುರುವಾದ ಪ್ರೀತಿ ಮನಸ್ಸಿನಲ್ಲಿ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ರಾಯ ಕವಿ ಹಿಂಗ ಮಾಡಿ ಕಂದ ಶಿವಣ್ಣ ಹೇಳವ ಹಾಡಿ. Sivanigi ಶಿವರಾಯ ಕವಿ ಹಿಂಗ ಮಾಡಿ ಭಕ್ತಿ ಭಾವದಿಂದ ಕೇಳ್ರಿ ಸತ್ಯ ಸಿದ್ಧರ ನೋಡಿ. ಏಕರೆಯಿಂದ ಕರ ಮಕ್ಕಳಿಗೆ ತಾಯಿ ಕನಬಾಯಿ ಜ್ವಾಕಿ ಮಾಡಿ. ಏಕರೆಯಿಂದ ಕರ ಮಕ್ಕಳಿಗೆ ತಾಯಿ ಕನಬಾಯಿ ಜ್ವಾಕಿ
ಮಾಡಿ.
ಭಕ್ತಿ ಭಾವದಿಂದ ಸಿದ್ಧರ ನೋಡ ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನಬಾಯಿ ಜಾಕಿ ಮಾಡಿ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನಬಾಯಿ ಜಾಕಿ ಮಾಡಿ.
ಮಳನ ಹಟ್ಟಿ ಭೀಮಾದಡಿ ಚಕ್ಕಪ್ಪ ಮಾಳಪ್ಪ ಇಬ್ಬರು ಜೋಡಿ ಮರಳಿನೊಳಗ ಅಣ್ಣ ತಮ್ಮರು ಆಡತಿದ್ರ ಕೂಡಿ. ಏ ಮರಳಿನೊಳಗ ಅಣ್ಣ ತಮ್ಮರು ಆಡತಿದ್ರ ಕೂಡಿ. ಮಾಳಪ್ಪ ಮರಳಿನ ಲಿಂಗ
ಮಾಡಿ
ಅಣ್ಣಗ ಹೇಳ್ತಿದ್ದ ಮುಂದಿನ ಮಾಳಪ್ಪ ಮರಳಿನ ಲಿಂಗ
ನೋಡಿ. ಮಾಡಿ
ಅಣ್ಣಗ ಹೇಳ್ತಿದ್ದ ಮುಂದಿನ ನುಡಿ.
ಸುತ ಭಾವದಿಂದ ಜ್ಞಾನ, ಭಕ್ತಿ ಭಾವದಿಂದ ಜ್ಞಾನ, ಸತ್ಯ ಸಿದ್ಧರ ನೋಡ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನಬಾಯಿ ಜಾಕಿ ಮಾಡಿ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನಬಾಯಿ ಜಾಕಿ ಮಾಡಿ.
ಯಾವ ಮಳನ ಹಟ್ಟಿ ಭೀಮಾದಡಿ ಚಕ್ಕಪ್ಪ ಮಾಳಪ್ಪ ಇಬ್ಬರು
ಬಾರು ಜೋಡಿ
ಮರಳಿನೊಳಗ ಅಣ್ಣ
ತಮ್ಮರು
ಆಡತಿದ್ರ
ಕೂಡಿ.
ಮರಳಿನೊಳಗ ಅಣ್ಣ
ತಮ್ಮರು
ಆಡತಿದ್ರ ಕೂಡಿ.
ಕೂಡಿ.
ಮಾಳಪ್ಪ ಮರಳಿಲ್ಲ ಲಿಂಗ ಮಾಡಿ ಅಣ್ಣಗ ಹೇಳ್ತಿದ್ದ ಮುಂದಿನ ನುಡಿ.
ಲಿಂಗ
ಮಾಳಪ್ಪ ಮರಳಿಲ್ಲ ಲಿಂಗ ಮಾಡಿ ಅಣ್ಣಗ ಹೇಳ್ತಿದ್ದ ಮುಂದಿನ ನುಡಿ.
ಸುದ್ದ ಭಾವದಿಂದ ಭಕ್ತಿ ಭಾವದಿಂದ ಸತ್ಯ ಸಿದ್ಧಾರ ನೋಡ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನ್ನಬಾಯಿ ಜಾಕಿ ಮಾಡು. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನ್ನಬಾಯಿ ಜಾಕಿ ಮಾಡು.
ನಗರ ಹಾವ ತಕ್ಕೊಂಡ ಮಾಳಪ್ಪನ ಬಲ್ಲಿ ಬಂತು
ಎಡೆ ಹರದ್ಯಾಡೆ.
ಏ ತಾಯಿ ಕನ್ನವ ನೀರಿಗೆ ಬಂದಳ ನಿಲ್ತ ಹಾವಿನ ನೋಡಿ. ಹಾ ತಾಯಿ ಕನ್ನವ ನೀರಿಗೆ ಬಂದಳ ನಿಲ್ತ ಹಾವಿನ ನೋಡಿ.
ಬಂದಳು ನೋಡಿ.
ಒದರುತ್ತೆ.
ಒದರುತ್ತ ಬಂದಾಳ ಕನ್ನ ಬಾಯಿ ಓಡಿ ತಣ್ಣಗಾಗಿದ್ದು ತಾಯಿಯ ಲಾಡಿ. ಒದರುತ್ತ ಬಂದಾಳ ಕನ್ನ ಬಾಯಿ ಓಡಿ ತಣ್ಣಗಾಗಿದ್ದು ತಾಯಿಯ ಲಾಡಿ.
ಸುದ್ದ ಭಾವದಿಂದ ಭಕ್ತಿ ಭಾವ ಸತ್ಯ ಸಿದ್ಧಾರ ನೋಡ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನ್ನಬಾಯಿ ಜಾಕಿ ಮಾಡು. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನ್ನಬಾಯಿ ಜಾಕಿ ಮಾಡು.
ನಗರ ಹಾವ ತಕ್ಕೊಂಡ ಮಾಳಪ್ಪನ ಬಲ್ಲಿ ಬಂತು
ಎಡೆ ಹರದ್ಯಾಡೆ.
ತಾಯಿ ಕನ್ನವ ನೀರಿಗೆ ಬಂದಳ ನಿಲ್ತ ಹಾವಿನ ನೋಡಿ. ಆ ತಾಯಿ ಕನಬಾಯಿ ನೀರಿಗೆ ಬಂದಳ ನಿಲ್ತ ಹಾವಿನ ನೋಡಿ.
ನೋಡಿ.
ಒದರುತ್ತ ಬಂದಾಳ ಕನಬಾಯಿ ಓಡಿ ತಣ್ಣಗಾಗಿದ್ದು
ತಾಯಿಯ ಲಾಡೆ.
ಒದರುತ್ತ ಬಂದಾಳ ಕನಬಾಯಿ ಓಡಿ ತಣ್ಣಗಾಗಿದ್ದು ತಾಯಿಯ ಲಾಡಿ.
ಸುದ್ದ ಭಾವದಿಂದ ಭಕ್ತಿ ಭಾವ ಸತ್ಯ ಸಿದ್ಧಾರ ನೋಡ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನ್ನಬಾಯಿ ಜಾಕಿ ಮಾಡು. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನ್ನವ ಜಾಕಿ ಮಾಡು.
ಸತ್ತ ಮಾಳಪ್ಪ ಸತ್ಯದ ಗೋಡೆ ಎರಿಸಿ ಮ್ಯಾಲ ಕಟ್ಟ್ಯಾನ ಅರಿವ ಹಾವ ಹಿಡದನ ಮಾಳಪ್ಪ ಬೆತ್ತ ಮಾಡಿದ ಹೆಂತ
ಜಡೆ.
ಮೋಡೆ
ಆ ಹರಿವ ಹಾವ ಹಿಡದ ಮಾಳಪ್ಪ ಬೆತ್ತ ಮಾಡಿದ
ಎಂತ ಮೋಡೆ
ಆದಿಶೇಷಗ ಭಯ ನೀಡಿ ಕರ್ತನಿರುವಂದ ನೀ ನನ್ನ
ಜೋಡೆ
ಆದಿಶೇಷಗ ಭಯ ನಾಗರ ಬೆತ್ತಾಗಿರುವಂದ ನನ್ನ ಜೋಡಿ.
ನೀಡಿ ಜೊತೆ
ಶುದ್ಧ ಭಾವದಿಂದ ಭಕ್ತಿ ಭಾವದಿಂದ ಸತ್ಯಸಿದ್ಧಾರ ನೋಡೆ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನ್ನಬಾಯಿ ಜಾಕಿ ಮಾಡಿ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನ್ನಬಾಯಿ ಜಾಕಿ ಮಾಡಿ.
ಬಾರಾಮತಿ ಬಿಟ್ಟು ಗೌಡ್ರು
ಎಲ್ಲಿಗೆ ಬಂದ್ರಿಪ್ಪ?
ಉಮ್ಮರ್ ಜಂಬು ಉಂಬಳ ಠಾಣದ ಮೇಲೆ ಮೆಟ್ಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ
ಅಲ್ಲೇನಾಯ್ತು?
6-7 ವರ್ಷದ ಜಕ್ಕಪ್ಪ ಮಾಳಪ್ಪ
ಸಣ್ಣ ಬಾಲಕರಿದ್ರು. ಹಲೋ
ಅಟ್ಟೆ ಹಲೋ ಅನ್ನೋದು.
ಹಲೋ,
6-7 ವರ್ಷದ ಜಕ್ಕಪ್ಪ ಮಾಳಪ್ಪರು ಬಹಳ ಸಣ್ಣವರಿದ್ದರು.
ಹಾ ಹಾ,
ಭೀಮಾದಡಿ ದಂಡ್ಯಾಗ
ಏನು ಮಾಡಿದ್ರು ಅಲ್ಲಿ?
ಉಶಕನ್ಯಾಗ ಲಿಂಗ ಮಾಡಿ ಜಕ್ಕಪ್ಪ ಮಾಳಪ್ಪ ಆಡ್ತಿದ್ರು. ಆಟದೊಳ್ಳೆ ಮಗ್ನನಾಗಿದ್ರು.
ಹೌದೌದು.
ಆ ಸಂದರ್ಭದಲ್ಲಿ ತಾಯಿ ನೆಳ ಕನ್ನವ ರನ್ನದ ಕೊಡ ಚಿನ್ನದ ಶಿಂಬಿ ಹಿಡಿದು
ಏನು ಮಾಡ್ತಾಳ ತಾಯಿ?
ಭೀಮಾ ನದಿ ನೀರಿಗೆ ಬಂದಳು. ತಾಯಿ ಕನಬಾಯಿ ನಿಂತ ನೋಡ್ತಾಳ ಮಕ್ಕಳ ಕಡಿ.
ಹಾ ಹಾ, ಅವಾಗ ಏನಾಯ್ತು?
ಮಕ್ಕಳೆಲ್ಲ ಆಟದೊಳಗ ಮಗ್ನನಾಗಿದ್ದಾರೆ.
ಹೌದೌದೌದು.
ಉಸುಕಿನ ಲಿಂಗ ಮಾಡಿ ಆಡ್ಲಿಕತ್ತಾರ ಜಕ್ಕಪ್ಪ ಮಾಳಪ್ಪ.
ಹಾ,
ಮಾಳಿಂಗರಾಯ್ ಜಕರಾಯಿ ಹೇಳ್ತಿದ್ದ ಮುಂದಿನ ಆಗು ಹೋಗುಗಳ ಸುದ್ದಿ ಅಲ್ಲ.
ಅಣ್ಣ ತಮ್ಮಗ.
ಅಣ್ಣ ಕೇಳ್ತಿದ್ದ, ಮಾಳಪ್ಪ ಹೇಳ್ತಿದ್ದ. ಹಿಂಗ ಆಟದೊಳಗ ನಡೆದಿತ್ತು, ಲಿಂಗ ಮಾಡಿ ಆಡ್ತಿದ್ರು ಉಸುಕಿನ್ಯಾಗ.
ಹೌದೌದು.
ಅಂತ ಸಂದರ್ಭದೊಳಗ ಭೀಮಾ ನದಿ ದಂಡಿ ಮ್ಯಾಲ ಒಂದು ದೊಡ್ಡ ಶರ್ಪ ಹರಿದು ಮಾಳಂಗರಾಯನ ಕಡೆ ಹೊಂಟಿತ್ತು.
ಅವಾಗ ಏನಾಯ್ತು?
ತಾಯಿ ಕನಬಾಯಿ ನೀರಿಗೆ ಬಂದಾಗ ನಿಂತು ನೋಡಿದ್ಲು, ದೊಡ್ಡ ಶರ್ಪ ಹರಿದು ಮಕ್ಕಳ ಕಡೆ ಬತ್ತು. ತಾಯಿಗೆ ಎದಿ ಒಡೆದಂಗಾಯ್ತು, ಲಾಡಿ ತಣ್ಣಗಾದಂಗಾಯ್ತು. ಓಡ್ಕೊತ್ತು ಬಂದಳು ತಾಯಿ ಕನ್ನವ್ವ.
ಹಾ ಹಾ, ಓಡ್ಕೊತ ಬಂದ ಏನ್ ಹೇಳ್ತಾಳೆಪ್ಪ?
ಯಪ್ಪ ಮಾಳಪ್ಪ ಜಕ್ಕಪ್ಪ ಸರೀರೋ, ದೊಡ್ಡ ಶರ್ಪ ನಿಮ್ಮ ಮ್ಯಾಲೆ ಬರ್ಲಕತ್ತೈತಿ, ಕಚ್ಚಿಗಿಚ್ಚಿತ್ತು ಹೊಳಾಗ್ರಿ ತಂದಾಗ.
ಅವಾಗ ಏನಾಯ್ತು?
ಸಿದ್ಧ ಮಾಳಪ್ಪ ಸತ್ಯದ ಕುಡಿ ಸಿದ್ಧರ ಮಕ್ಕಳು ಶುದ್ಧ ಭಾವದಿಂದ ಆ ಆಟದಲ್ಲಿ ಮಗ್ನಾದಂಥ ಸಂದರ್ಭ ಒಳಗ ಹರಿದು ಹೋಗುವಂತ ಹಾವಿನ ಓಡಿ ಹೋಗಿ ಮಾಳಪ್ಪ ಬಲಗಾಯಿಗೆ ಎತ್ತಿ ಹಿಡಿದ.
ಹಾ ಹಾ ಹಾ, ಹಿಡ್ದಾಗ ಏನಾಯ್ತಪ್ಪ?
ಆ ಹರಿಯುವಂತ ನಾಗಪ್ಪ ಜೀವಿ ಇದ್ದಿರ್ತಕ್ಕಂಥ ವಸ್ತು ಹೋಗಿ ನಿರ್ಜೀವಾಯ್ತು. ನಾಗ ಬೆತ್ತಾಗಿ ಮಾಳಪ್ಪನ ಕೈಯಾಗ ನಿತ್ತು.
ಹೌದು ಹೌದು ಹೌದು.
ಅವಾಗ ಮಾಳಿಂಗರಾಯ ನಾಗ ಬೆತ್ತೆಯನ್ನು ನಾಗಪ್ಪಗ ಅಭಯ ನೀಡದ.
ಹಾ ಹಾ ಹಾ,
ಏನಂದ್ರೆ ಕಲಿಯುಗದಲ್ಲಿ ನೀನು ನಾಗ ನಾಗ ಬೆತ್ತಾಗಿ ನನ್ನ ಕೈಯಾಗಿರು, ಸಿದ್ಧರ ಕೈಯಾಗಿರು ಅಂತ ಹೇಳಿ ಮಾಳಿಂಗರಾಯ ಆದಿಶೇಷಗ ಆಶೀರ್ವಾದ ಮಾಡ್ತಾನೆ.
ಹೌದು ಹೌದು ಹೌದು.
ಹಾ ಹಾ ಹಾ
ಅವಾಗ ಬಿಟ್ಟ ಮತ್ತ ಹರಿದು ತನ್ನ ಹುತ್ತಿಗೆ ಹೋಗಿ ಸೇರ್ಕೊತ್ತು ಶರ್ಪ.
ಹೌದು.
ಅದೇ ಗುರುತಿಗಾಗಿ ಈ ಕಲಿಯುಗದಲ್ಲಿ ನಾಗಬೆತ್ತಾಗಿ ಸಿದ್ಧರ ಕೈಯಲ್ಲಿ ಉಳಿದತಿ.
ಅಲ್ಲಿದಿಂದ ಹೌದು ಹೌದು ಹೌದು.
ಅಲ್ಲಿದ್ದು ನಿಲ್ತಾನ. ಕೇಳ.
ಹೆಂಗ್ರಿಪ್ಪ ಅದು?
ಏ ಸತ್ತ ಮಾಳಪ್ಪ ಸತ್ಯದ ಕೊಡೆ ಏರಿಸಿ ಮ್ಯಾಲ ಕಟ್ಟಿದ ಜಡೆ ಹರಿವ ಹಾವ ಹಿಡದನ ಮಾಳಪ್ಪ ನಾಗರ ಬೆತ್ತಾಯ್ತು ಗೆಲ್ತ ಮೋಡಿ. ಹರಿವ ಹಾವ ಹಿಡದರ ಮಾಳಪ್ಪ ಬೆತ್ತ ಮಾಡಿದ ಗೆಲ್ತ ಮೋಡಿ. ಆದಿಶೇಷಗ ಭಯ ನೀಡಿ ನಾಗ ಬೆತ್ತಾಗಿರುವಂದ ನನ್ನ ಜೋಡಿ. ಆದಿಶೇಷಗ ಭಯ ನೀಡಿ ನಾಗರ ಬೆತ್ತಾಗಿರುವಂದ ನನ್ನ ಜೋಡಿ.
ಭಕ್ತಿ ಭಾವದಿಂದ ಕ್ಯಾರ ಸತ್ಯ ಸಿದ್ಧಾರೂಢ ಅಕ್ಕರೆಯಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕೆ ಮಾಡಿ. ಅಕ್ಕರೆಯಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕೆ ಮಾಡಿ.
ಏ ತಾಯಿ ಕಣ್ಣಗ ಹರುಷ ಮೋಡಿ ಎಂತ ಶಕ್ತಿ ಪಡೆದಿದ್ದಪ್ಪ ಬೇಡಿ. ಮಾಳಪ್ಪನ ಶಕ್ತಿ ನೋಡಿ ಕನಬಾಯಿ ಹರುಷಾಳ ಹಾಡಿ. ಏ ಮಾಳಪ್ಪನ ಮೈಮ ನೋಡಿ ಕನಬಾಯಿ ಹರುಷಾಳ ಹಾಡಿ. ತಿದ್ದಿ ಮಾಡಿದಂಗ ಚಲವಿಕೆ ತೀಡಿ ಮಾಳಪ್ಪನ ಮೈ ಮ್ಯಾಲ ಸಣ್ಣಳಿ ಜಾಡಿ. ತಿದ್ದಿ ಮಾಡಿದಂಗ ಚಲವಿಕೆ ತೀಡಿ ಮಾಳಪ್ಪನ ಮೈ ಮ್ಯಾಲ ಎರಡು ಎಣಿನ ಜಾಡಿ.
ಭಕ್ತಿ ಭಾವದಿಂದ ಕ್ಯಾರ ಸತ್ಯ ಸಿದ್ಧಾರೂಢ ಅಕ್ಕರೆಯಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕೆ ಮಾಡಿ. ಅಕ್ಕರೆಯಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕೆ ಮಾಡಿ.
ಏ ತಾಯಿ ಕನ್ನಗ ಹರುಷ ಮೋಡಿ ಎಂತ ಶಕ್ತಿ ಪಡೆದಿದ್ದಪ್ಪ ಬೇಡಿ. ಮಗನ ಮೈಮ ನೋಡಿ ಕನಬಾಯಿ ಹರುಷಾಳ ಹಾಡಿ. ಏ ಮಾಳಪ್ಪನ ಮೈಮ ನೋಡಿ ಕನಬಾಯಿ ಹರುಷಾಳ ಹಾಡಿ. ತಿದ್ದಿ ಮಾಡಿದಂಗ ಚಲೋವಿಕೆ ತೀಡಿ ಮಾಳಪ್ಪನ ಮೈ ಮ್ಯಾಲ ಎರಡು ಹೆಣ್ಣಿನ ಜಾಡಿ. ತಿದ್ದಿ ಮಾಡಿದಂಗ ಚಲೋವಿಕೆ ತೀಡಿ ಮಾಳಪ್ಪನ ಮೈ ಮ್ಯಾಲ ಸಣ್ಣಳಿ ಜಾಡಿ.
ಸುತ್ತ ಭಾವ ಇಟ್ಟಗಾರ ಭಕ್ತಿ
ಭಕ್ತಿ ಭಾವದಿಂದ ಕ್ಯಾರ ಸತ್ಯ ಸಿದ್ಧರ
ಸತ್ಯದಾರ ನೋಡಿ. ಆಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನಬಾಯಿ ಜಾಕಿ ಮಾಡಿ.
ಕಾಣಬಾಯಿ
ಆಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕನಬಾಯಿ ಜಾಕಿ ಮಾಡಿ.
ಮಕ್ಕಳಿಗೆ ತಾಯಿ ಕಾಣಬಾಯಿ.
ಏ ಸವಡಿ ಗೋರ ವಿಜಪುರ ಕಡೆ ಮಡ್ಡ ಸಿದ್ದಂದು ಗಚ್ಚಿನ ಗುಡಿ. ಏ ಗದ್ದಿಗೆ ಮ್ಯಾಲ ಕುಂತ ನನ್ನಪ್ಪ ಬೇಡಿದವರಿಗೆ ಬೇಕಾದ ನೀಡಿ. ಏ ಗದ್ದಿಗೆ ಮ್ಯಾಲ ಕುಂತ ನನ್ನಪ್ಪ ಬೇಡಿದವರಿಗೆ ಬೇಕಾದ ನೀಡಿ. ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಕಂದ ಶಿವಣ್ಣ ಹೇಳವ ಹಾಡಿ. ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಕಂದ ಭೀಮಣ್ಣ ಹೇಳವ ಹಾಡಿ.
ಸುತ್ತ ಭಾವ ಇಟ್ಟಗಾರ ಭಕ್ತಿ
ಭಕ್ತಿ ಭಾವದಿಂದ ಕ್ಯಾರ
ಸತದಿದ್ದಾರ ನೋಡಿ.
ನೋಡೆ ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಾಣಬಾಯಿ ವಾಕ್ಯ ಮಾಡಿ.
ಮಕ್ಕಳಿಗೆ ತಾಯಿ ಕನಬಾಯಿ ಜಾಕಿ ಮಾಡಿ.
ಅಕ್ಕರೆಯಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಾಣಬಾಯಿ.
ಮಕ್ಕಳಿಗೆ ತಾಯಿ ಕನಬಾಯಿ ಜಾಕಿ ಮಾಡಿ.
ಏ ಕಾಮಡಿಕೆರೂರ ಢೋಣಿಯ ದಡೆ ಬೀರ ದೇವರದು ಗಚ್ಚಿನ ಗುಡಿ. ಗದ್ದಿಗೆ ಮ್ಯಾಲ ಕುಂತಾರ ನನ್ನಪ್ಪ ಬೇಡಿದವರಿಗೆ ಬೇಕಾದನಿ. ಆ ಗದ್ದಿಗೆ ಮ್ಯಾಲ ಕುಂತ ನನ್ನಪ್ಪ ಬೇಡಿದವರಿಗೆ ಬೇಕಾದ ನೀಡಿ. ಶಿವನಿಗೆ ಹೇಳವ ಹಾಡೆ.
ಸುತ್ತ ಭಾವ ಇಟ್ಟಗಾರ ಭಕ್ತಿ
ಭಕ್ತಿ ಭಾವದಿಂದ ಕ್ಯಾರ ಸತ್ಯ ಸಿದ್ಧರ
ಸತದಿದ್ದಾರ ನೋಡಿ. ಆಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ
ಅಕ್ಕನ ಮಕ್ಕಳಿಗೆ ಕಾಣಬಾಯಿ ಜ್ವಾಕಿ ಮಾಡಿ. ಅಕ್ಕರೆಯಿಂದ ಅಕ್ಕನ ಮಕ್ಕಳಿಗೆ
ಕನಬಾಯಿ, ತಾಯಿ ಕನಬಾಯಿ ಜಾಕಿ ಮಾಡಿ.
ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ.